Uttar Karnataka ನ್ಯೂಸ್ಗೆ ಸ್ವಾಗತ. ನಾನು ಪ್ರಿಯಾ ಶ್ರೀಗುರು. ಸಾಹಿತ್ಯಿಕವಾಗಿ ಶ್ರೀಮಂತವಾಗಿರುವ ಕನ್ನಡ ಭಾಷೆಯು ರಾಜ್ಯದ ವ್ಯಾಪಾರ ಹಾಗೂ ವ್ಯವಹಾರಿಕ ಭಾಷೆಯಾಗಬೇಕು ಎಂದು ಶರಣಬಸವೇಶ್ವರ ಸಂಸ್ಥಾನದ ಡಾಕ್ಟರ್ ಲಿಂಗರಾಜಪ್ಪ ಅಪ್ಪ ಅವರು ಅಭಿಮತಪಟ್ಟರು. ನಗರದ ಕನ್ನಡ ಸಾಹಿತ್ಯ ಪರಿಷತ್ತಿನ ಸುವರ್ಣ ಸಭಾಭವನದಲ್ಲಿ ನಡೆದ ಎಂಟನೇ ಕಲಬುರಗಿ ತಾಲೂಕು ಸಾಹಿತ್ಯ ಸಮ್ಮೇಳನ ಉದ್ಘಾಟಿಸಿ ಮಾತನಾಡಿದ ಅವರು, ಕನ್ನಡ ಭಾಷೆಯ ಬಳಕೆ ಕೇವಲ ನಮ್ಮ ರಾಜ್ಯದಲ್ಲಿ ಮಾತ್ರವಿದೆ, ಬೇರೆ ರಾಜ್ಯದಲ್ಲಿ ಕನ್ನಡ ಎಂದರೇನೂ ಅರಿವಿಲ್ಲ. ನಾವು ಹೋದಲ್ಲೆಲ್ಲ ಕನ್ನಡದಲ್ಲಿ ವ್ಯವಹಾರ ವ್ಯಾಪಾರ ಮಾಡದೇ ಇರುವುದು ಪ್ರಮುಖ ಕಾರಣವಾಗಿದೆ ಎಂದು ಕಳವಳ ವ್ಯಕ್ತಪಡಿಸಿದರು. ಬಹಳಷ್ಟು ಜನ ಆಂಗ್ಲ ಭಾಷೆಯನ್ನೇ ಜಗತ್ತಿನಲ್ಲಿ ನಂಬರ್ ಒನ್ ಭಾಷೆ ಎಂದು ಪರಿಗಣಿಸಿದ್ದಾರೆ. ಆದರೆ ಅವರ ತಿಳುವಳಿಕೆ ತಪ್ಪಾಗಿದೆ. ಜರ್ಮನಿ, ಫ್ರಾನ್ಸ್, ಜಪಾನ್, ಕೊರಿಯಾ ಅಂತ ಮುಂದುವರೆದ ದೇಶಗಳಲ್ಲಿ ಅಲ್ಲಿನ ಮಕ್ಕಳಿಗೆ ಬೋಧನೆ ಹಾಗೂ ವ್ಯಾಪಾರ ವ್ಯವಹಾರಗಳನ್ನು ಮಾತೃಭಾಷೆಯಲ್ಲಿಯೇ ಮಾಡುತ್ತಾರೆ. ಆದ್ದರಿಂದ ನಾವುಗಳು ಸಹ ಎಲ್ಲೇ ಹೋದಾಗಲೂ ಕನ್ನಡ ಭಾಷೆಯನ್ನೇ ಮಾತನಾಡುವ ಪದ್ಧತಿ ಮೈಗೂಡಿಸಿಕೊಳ್ಳಬೇಕು ಎಂದು ಕರೆ ನೀಡಿದರು.
ನಾನು ಇಲ್ಲಿ ಮಾತಾಡಕ್ಕೆ ಬಂದಿಲ್ಲ, ನಿಮ್ಮ ವಿಚಾರ ನಾನು ಕೇಳಕ್ಕೆ ಬಂದೀನಿ. ಯಾಕಂದರೆ ಸಾಹಿತಿಗಳ ವಿಚಾರ ಬಹಳ ಶ್ರೇಷ್ಠ ಅಂತ ನನ್ನ ಅನುಭವದಲ್ಲಿ ಬಂದಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದಾಗ ತಕ್ಷಣ ನಾನು ಒಪ್ಕೊಂಡೆ. ಯಾಕಂದರೆ ಇಡೀ ಜಗತ್ತು ನೋಡ್ಬೇಕಾದ್ರೆ ಸಾಹಿತಿಗಳು ನೋಡಿದ್ರೆ ಜಗತ್ತು ನೋಡ್ದಂಗೆ. ಅದು ಕೂಡ ಉದ್ಘಾಟನೆ ಸಮಾರಂಭಕ್ಕೆ ಅತಿಥಿ ಆಗಿ ಕರೆಸಿದ್ದೀರಿ, ಅದು ನನಗೆ ಬಹಳಷ್ಟು ಹೆಮ್ಮೆ ವಿಷಯ ಕೂಡ. ನಾನು ಬಹಳಷ್ಟು ಪ್ರವಾಸ ಮಾಡ್ತಿರ್ತೇನೆ ಆ ಕಡೆ ಈ ಕಡೆ ಮಾಡಿದಾಗ ಕನ್ನಡ ಬರೀ ನಮ್ಮ ರಾಜ್ಯದಲ್ಲಿ ಇರ್ಬೋದೇನೋ ಅಂತ, ಬೇರೆ ರಾಜ್ಯದಲ್ಲಿ ಇಲ್ಲ, ಯಾಕೆ ಈ ಥರ ಆಗಿದೆ ಅಂತ. ಬರ ಒಂದು ವಾರದಲ್ಲಿ ನಾನು ತಮಿಳ್ನಾಡಿಗೂ ಹೋಗ್ತಾ ಇದ್ದೇನೆ. ತಮಿಳ್ನಾಡಿಗೆ ಹೋಗ್ಬೇಕಾದ್ರೆ ಅಲ್ಲಿ ನಾಲ್ಕೈದು ಸರಿ ವಿಚಾರ ಮಾಡ್ಕೊಂಡು ಹೆಂಗೆ ಹೋಗ್ಬೇಕು, ಭಾಷೆಯಲ್ಲಿ ತೊಂದರೆ ಇದೆ, ಅಲ್ಲಿ ವ್ಯವಹಾರ ಯಾವ ರೀತಿ ಆಗಬೇಕು ಅಂತ. ಅವಾಗ ನಂಗೆ ಭಾಳ ಒಂದು ಹಳಿದು ವಿಚಾರ ನೆನಪು ಬಂತು. ಎಲ್ಲಿ ವ್ಯವಹಾರ ಇರ್ತದೆ, ಎಲ್ಲಿ ವ್ಯಾಪಾರ ಇರ್ತದೆ, ಅಲ್ಲಿ ವ್ಯಾಪಾರ ಇದ್ದಂಥ ಕೊಡ್ತೋದಿರ್ತದೆ.
ಕೊಡುತನದಲ್ಲಿ ಯಾವ ಭಾಷೆ ಇರುತ್ತೋ ಅದೇ ಪ್ರಾಮುಖ್ಯವಾಗಿ ಮೂಡುತ್ತದೆ. ಇತ್ತೀಚೆಗೆ ಇಡೀ ಜಗತ್ತಿನಲ್ಲಿ ನಾವು ಆಂಗ್ಲ ಭಾಷೆ ಪ್ರಥಮ ಅಂತ ಅಂದ್ಕೊಂಡ್ರೆ ಅದು ತಪ್ಪು. ಅದು ಅರಬ್ಬಿ ಭಾಷೆ ಇದೆ, ಸ್ಪೇನ್ ಇದೆ, ಫ್ರೆಂಚ್ ಇದೆ, ಜಪಾನ್ ಇದೆ, ಚೈನೀಸ್ ಇವೆ. ಅದಕ್ಕೆ ಚೈನೀಸ್ ಮ್ಯಾರಿಡಿನ್ ಅಂತ ಕರೀತಾರೆ. ಅವರು ತಮ್ಮ ಭಾಷೆ ಬಿಟ್ಟು ಬೇರೆ ಭಾಷೆದಲ್ಲಿ ಅಳವಡಿಸ್ಕೊಳಂಗಿಲ್ಲ. ಆದರೆ ಅವರು ಏನು ಕೊಡ್ತಾರೆ, ಒಂದು ಟ್ರಾನ್ಸ್ಲೇಟ್ ಕೊಟ್ಬಿಡ್ತಾರೆ, ನೀವು ಭಾಷೆ ನೀವು ಕನ್ವರ್ಟ್ ಮಾಡ್ಕೋರಿ ಅಂತೇಳಿ. ಆದರೆ ನಾವು ಮಾತ್ರ ನಾವು ನಮ್ಮ ಭಾಷೆನೇ. ಹಾಗಾಗಿ ನಾವು ಎಲ್ಲೇ ಹೋದರೂ ನಮ್ಮ ವ್ಯಾಪಾರ, ನಮ್ಮ ವ್ಯವಹಾರ ಕನ್ನಡದಲ್ಲೇ ಇರ್ಬೇಕಂತೇಳಿ. ನಾನು ಅಂಕೆಗಳು ನೋಡಿದಾಗ ಇಡೀ ಪುಸ್ತಕದಲ್ಲಿ ಕನ್ನಡ ಇರ್ತದೆ, ಅಂಕೆಗಳು ಮಾತ್ರ ಆಂಗ್ಲದೇ ಇರ್ತದೆ. ಹಾಗಾಗಿ ನಮ್ಗೆ ನೆನಪು ಬರೋದು ಆಂಗ್ಲ ಅಂಕೆಗಳೇ ಪ್ರಥಮದಲ್ಲಿ. ಇದು ನಾವು ಬರೀ ಬೋರ್ಡ್ ಅಳಗಡಿಸ್ಕೊಳ್ಳೋದು ಆಗಂಗಿಲ್ಲ, ಇದು ಕೂಡ ನಾವು ಬದಲಾವಣೆ ಮಾಡಬೇಕಾಗತ್ತೆ. ಇವತ್ತು ಜಗತ್ತಿನಲ್ಲೇ ಎಲ್ಲಕ್ಕಿಂತ ಹೆಚ್ಚು ಖರ್ಚು ಮಾಡೋದು ಎದುರು ಎದುರೊಳಗಪ್ಪ ಅಂದ್ರೆ ಬ್ರ್ಯಾಂಡ್. ಯಾವುದೇ ಬ್ರ್ಯಾಂಡ್ ತಗೋರಿ, ಜನರ ಕಣ್ಣಲ್ಲಿ ತಕ್ಷಣ ಏನು ಕಾಣ್ತದೋ ಅದೇ ಮನದಲ್ಲಿ ಬರ್ತದೆ. ಅಲ್ಲಿ ನೋಡೋಂಥ ವಿಚಾರಗಳು ಏನಪ್ಪ ಅಂದರೆ, ಒಂದು ಬ್ರ್ಯಾಂಡ್ದಲ್ಲಿ ಅಲ್ಲಿ ಬರೆದಂಥ ಏನು ಪಂಚಿಂಗ್ ಪಂಚ್ ಡೈಲಾಗ್ಸ್ ಅಂತ ಕರೀತಾರೆ, ಅದು ಇಂಗ್ಲೀಷ್ ಇರ್ಬೋದು, ಕನ್ನಡ ಇರ್ಬೋದು, ಅದು ಎರಡನೇದಾಗಿರ್ತದೆ. ಅದು ನೋಡೋಂಥ ಚಿತ್ರ ಪ್ರಥಮವಾಗಿರ್ತದೆ. ಹಾಗಾಗಿ ನಮ್ಮಲ್ಲೂ ಕೂಡ ಆ ರೀತಿ ಏನು ವೈಶಿಷ್ಟ್ಯ ಇದೆ ಕನ್ನಡದಲ್ಲಿ, ಅದು ನಾವು ತೋರಿಸ್ಕೊಡ್ಬೇಕಾಗತ್ತೆ. ಅಂದರೆ ನಮ್ಮ ಸಾಹಿತ್ಯದಲ್ಲಿ ಬರೀ ಅಕ್ಷರ ಜ್ಞಾನ ಇರುತ್ತಲ್ಲ, ನಮ್ಮ ಇತಿಹಾಸದಲ್ಲಿ ಕನ್ನಡದಲ್ಲಿ ಏನು ನಮ್ಗೆ ಕೊಟ್ಟಿದೆ ಅದು ಬಿಂಬ ಬಿಂಬಿಸೋದಂಥ ಒಂದು ಕೆಲಸ ಮಾಡಬೇಕಾಗಿದೆ.
ಬಳಿಕ ಮಾತನಾಡಿದ ಎಂಟನೇ ಕಲಬುರಗಿ ತಾಲೂಕು ಸಾಹಿತ್ಯ ಸಮ್ಮೇಳನ ಸರ್ವಾಧ್ಯಕ್ಷರಾದ ಪ್ರಮೀಳಾ ಚುಂಚೋಳಿ ಅವರು, ಇಂಗ್ಲಿಷ್ ವ್ಯಾಮೋಹ ಬಿಟ್ಟು ಕನ್ನಡ ಕಾರ್ಯಗಳನ್ನು ಗೌರವಿಸುವಂತ ಕೆಲಸ ಆಗಬೇಕು. ಜೀವನ ಮೌಲ್ಯಗಳು ಮರೆತು ಬದುಕು ಸಾಗಿಸುವ ಒತ್ತಡದಲ್ಲಿ ನಾವಿದ್ದೇವೆ. ಮೌಲ್ಯಗಳು ನಮ್ಮ ಬದುಕು ಹಸನಾಗಿಸುತ್ತವೆ. ಸುಖ ಸಂತೋಷಗಳು ಮೌಲ್ಯಗಳ ಜೊತೆಯಲ್ಲಿವೆ. ತಾಯಿ, ಗುರು, ರೈತ, ಸೈನಿಕ ಮತ್ತು ಸಾಹಿತಿಗಳು ಸಮಾಜದ ನಿಜವಾದ ಆಸ್ತಿವಂತರಾಗಿದ್ದಾರೆ ಎಂದು ಅಭಿಪ್ರಾಯಪಟ್ಟರು.
ಎಂಟನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷತೆ ನನ್ನನ್ನು ಪರಿಗಣಿಸಿ ಗೌರವದ ಪ್ರೀತಿ ಮತ್ತು ಅದರೊಂದಿಗೆ ಹೊಣೆಗಾರಿಕೆಯು ನನ್ನ ಮೇಲೆ ಹೊರಿಸಿದ್ದಕ್ಕಾಗಿ ಕಲಬುರಗಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಪದಾಧಿಕಾರಿಗಳಿಗೂ ಮತ್ತು ಕಾರ್ಯಕಾರಿ ಸಮಿತಿಯ ಎಲ್ಲ ಸದಸ್ಯರಿಗೂ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಗೃಹಿಣಿಯಾಗಿ ನನಗೆ ಸಹಜವಾಗಿ ಬಂದಂಥ ಸಾಹಿತ್ಯ ಬಂದ ಸಾಹಿತ್ಯ ಕೃಷಿಯನ್ನು ಸಹಜವಾಗಿ ಸ್ವೀಕರಿಸಿ ಈ ಸಮ್ಮೇಳನದ ಸರ್ವಾಧ್ಯಕ್ಷ ಸ್ಥಾನವನ್ನು ಒಂದು ವಿಶೇಷವಾದ ಗೌರವ ಎಂದು ನಾನು ಭಾವಿಸುತ್ತೇನೆ. ಇದು ನನಗೆ ನನಗೆ ಬ ಮಾತ್ರ ಅಲ್ಲ, ನನಗೆ ತಂದ ಗೌರವವಾಗಿರದೆ ಪ್ರತಿ ಕುಟುಂಬದ ಬೆನ್ನೆಲುಬಾಗಿ ಅವಿರತವಾಗಿ ದುಡಿಯುತ್ತಿರುವ ಎಲ್ಲ ಗೃಹಿಣಿಯರಿಗೆ ದೊರೆತ ಗೌರವವಾಗಿದೆ. ನಾಲ್ಕು ಗೋಡೆಗಳ ಮಧ್ಯೆ ಇರುವ ಒಬ್ಬ ಗೃಹಿಣಿಗೂ ಸಾಹಿತ್ಯಕ್ಕೂ ಹೊರನೋಟದಲ್ಲಿ ತುಂಬ ಅಂತರ. ಆದರೆ ಮನೆಯ ಮೊದಲು ಪಾಠಶಾಲೆ, ಜನನಿ ತಾನೇ ಮೊದಲು ಗುರು, ಜನನಿಯಿಂದ ಪಾಠ ಕಲಿತೆ ನಾವೇ ಧನ್ಯರು ಎನ್ನುವ ತಾಯಿಯ ಜಾನಪದ ಸಾಹಿತ್ಯ ಗಮನಿಸಿದಾಗ, ಜೋಗುಳದ ಹಾಡುಗಳನ್ನು ಗಮನಿಸಿದಾಗ ಗೃಹಿಣಿಗೂ ಸಾಹಿತ್ಯಕ್ಕೂ ಅವಿನಾಭಾವ ಸಂಬಂಧ ಉಂಟು ಎಂಬುದು ಗೊತ್ತಾಗುತ್ತದೆ. ಕನ್ನಡ ಸಾಹಿತ್ಯಕ್ಕೆ ಮೊಟ್ಟ ಮೊದಲ ಸಾಹಿತ್ಯ ಕೃತಿ ಕವಿಮಾರ್ ಕವಿರಾಜ ಮಾರ್ಗ ನೀಡಿರುವ ಹೆಮ್ಮೆಯ ಜಿಲ್ಲೆ. ಸರ್ವಧರ್ಮ ಸಹಿಷ್ಣುತೆ ಕೇಂದ್ರವಾಗಿರುವ ಕಲಬುರಗಿ ಬಿಸಿಲ ನಾಡೆಂದು ಖ್ಯಾತಿ ಪಡೆದ ಪಡೆದಿದೆ. ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ರಾಜ್ಯಗಳ ಮರು ಸಂಘಟನೆಯ ಮೂಲಕ ಹೊಸದಾಗಿ ರೂಪುಗೊಂಡ ಮೈಸೂರು ರಾಜ್ಯಕ್ಕೆ, ಅಂದರೆ ಈಗಿನ ಕರ್ನಾಟಕ ರಾಜ್ಯಕ್ಕೆ ಸಂಯೋಜಿಸಲಾಗಿದೆ. ಇದು ಹಜರತ್ ಖಾಜಾ ಬಂದಾನವಾಜ್ ದರ್ಗಾ, ಶರಣಬಸವೇಶ್ವರ ದೇವಸ್ಥಾನ, ಬುದ್ಧ ವಿಹಾರ ಇಂಥ ಪ್ರಸಿದ್ಧ ತಾಣಗಳು ಹೊಂದಿದೆ. ಬಹುಮನಿ ರಾಜರ ಆಳ್ವಿಕೆಯಲ್ಲಿ ಒಳಪಟ್ಟಿದ್ದು ಈ ನಗರವು ಏಳು ಗುಮ್ಮಟಗಳು ಒಟ್ಟಿಗೆ ಹೊಂದಿರುವುದು ಮತ್ತು ವಿಶ್ವದ ಅತಿ ದೊಡ್ಡ ಫಿರಂಗಿ ಸಹ ಕಲಬುರಗಿಯಲ್ಲಿದೆ. ಕಲಬುರಗಿಯ ನಗರದಲ್ಲಿ ಹಲವಾರು ಕಟ್ಟಡಗಳು ಯುನೆಸ್ಕೋ ತನ್ನ ತಾತ್ಕಾಲಿಕ ಪಟ್ಟಿಯಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ವಿಶ್ವ ಪರಂಪರೆ ತಾಣವಾಗಿ ಸೇರಿಸಿದೆ. ಕನ್ನಡ ಲೋಕಕ್ಕೆ ಅದ್ವಿತೀಯ ಕಾಣಿಕೆಯನ್ನು ಕೊಟ್ಟಂತ ಶರಣರು, ವಚನಕಾರರು ಹನ್ನೆರಡನೇ ಶತಮಾನದ ಮುನ್ನಡೆಗೆ ಬಂದರು. ಬಸವ ಪೂರ್ವದ ಕಾಲದಲ್ಲಿ ಕೆಂಬಾವಿ ಬೋಗಣ್ಣ, ಜೇಡರ ದಾಸಿಮಯ್ಯ ಮುಂತಾದ ಅನೇಕ ಶರಣರು ಕಲಬುರಗಿ ಜಿಲ್ಲೆಯವರಾದ್ದರಿಂದ ಈ ಕಲಬುರಗಿಗೆ ಕಲ್ಯಾಣದ ಹೆಬ್ಬಾಗಿಲು ಅಂತ ಹೆಸರಾಯಿತು. ತತ್ವಪದಕಾರರಂಥ ಕಡಕೋಳ ಮಡಿವಾಳಪ್ಪನವರು, ಅವರಿಂದ ಪ್ರಭಾವಿತವಾದ ಅನೇಕ ತತ್ವಪದಕಾರರು ಈ ಜಿಲ್ಲೆ, ಈ ಲೋಕವನ್ನು ಬೆಳಗಿಸಿದ್ದಾರೆ. ಜೈಮಿನಿ ಭಾರತದಂಥ ಲಕ್ಷ್ಮೇಶ ಅವಿಭಜಿತ ಅವಿಭಜಿತ ಕಲಬುರಗಿ ಜಿಲ್ಲೆಯವರ ಹೆಮ್ಮೆಯ ಸಂಗತಿ. ಯಾಜ್ಞವಲ್ಕರು ಬರೆದ ವಿಜ್ಞ ಹಿಂದೂ ಸಾಹಿತ್ಯ ಟಿಪ್ಪಣಿಯನ್ನು ಬರೆದ ಮಿತ್ರಾಕ್ಷರ ಮಿತಾಕ್ಷರದ ಕರ್ತೃ ವಿಜ್ಞಾನೇಶ್ವರರು. ಹನ್ನೆರಡನೇ ಶತಮಾನದಲ್ಲಿ ಆಗೋದೊಬ್ಬ ಶ್ರೇಷ್ಠ ಭಾರತೀಯ ನ್ಯಾಯಶಾಸ್ತ್ರ ಪಂಡಿತ. ಇವರು ಕಲ್ಯಾಣ ಚಾಳುಕ್ಯ ಅರಸ ಆರನೇ ವಿಕ್ರಮಾದಿತ್ಯ ಸ್ಥಾನದಲ್ಲಿ ವಿದ್ವಾಂಸರಾಗಿದ್ದರು. ವಿಜ್ಞ ವಿಜ್ಞಾನೇಶ್ವರರು ಬರೆದ ಪ್ರಮುಖ ಕೃತಿ ಮಿತಾಕ್ಷರ. ಇದು ಭಾರತದ ಪುರಾತನ ಕಾನೂನು ಗ್ರಂಥದಲ್ಲಿ ಪ್ರಭಾವಶಾಲಿಯಾದ ಕೃತಿಯಾಗಿದೆ.
ಈ ಸಂದರ್ಭದಲ್ಲಿ ಎಂಟು ಸಮ್ಮೇಳನದ ಸರ್ವಾಧ್ಯಕ್ಷರ ಕುರಿತು ಹಾಗೂ ಯುವ ಕವಿಗಳ ಕುರಿತು ಡಾಕ್ಟರ್ ಶಿವರಂಜನ್ ಸತ್ಯಂಪೇಟೆ ಸಂಪಾದಕತ್ವದ ಹಾಗೂ ಗುರುಬಸಪ್ಪ ಸಜ್ಜನ್ ಶೆಟ್ಟಿ ಅವರ ಸಹ ಸಂಪಾದಕತ್ವದ ಹೊನ್ನಿಸುರು ಸ್ಮರಣ ಸಂಚಿಕೆಯನ್ನು ಕಲಬುರಗಿ ರಂಗಾಯಣದ ನಿರ್ದೇಶಕಿ ಡಾಕ್ಟರ್ ಸುಜಾತಾ ಜಂಗಮ್ ಶೆಟ್ಟಿ ಬಿಡುಗಡೆಗೊಳಿಸಿದರು. ಸಮಾರಂಭದಲ್ಲಿ ಸ್ವಾಗತ ಸಮಿತಿ ಅಧ್ಯಕ್ಷ ವಿನೋದ್ ಪಾಟೀಲ್ ಸರಡಗಿ, ಕಾರ್ಯದರ್ಶಿ ರಾಘವೇಂದ್ರ ಕರ್ಣಿಕರ್, ಕಸಾಪ ಅಧ್ಯಕ್ಷರಾದ ವಿಜಯಕುಮಾರ್ ಪಾಟೀಲ್ ತೇಗಲ್ತಿಪ್ಪಿ ಸೇರಿ ಅನೇಕರು ಹಿರಿಯ ಸಾಹಿತಿಗಳು, ಶಿಕ್ಷಕರು, ವಿದ್ಯಾರ್ಥಿಗಳು ಭಾಗವಹಿಸಿದರು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಉತ್ತರ ಕರ್ನಾಟಕ ಸುದ್ದಿವಾಹಿನಿ.